ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಸಂಕೇಶ್ವರ್ ಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಮುಖಂಡರ ಸಭೆಯಲ್ಲಿ ಕಾರ್ಯಕರ್ತರು ಕೆಲ ಮುಖಂಡರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಅದ್ಯಾಕಂತೀರ? ಕರ್ನಾಟಕ ಸರ್ಕಾರ ನಾಮನಿರ್ದೇಶನ ಮಾಡುವ ಹಲವು ಕಮಿಟಿಗಳಲ್ಲಿ ಕೆಲ ಮುಖಂಡರು ತಮ್ಮ ಸಂಬಂಧಿಕರನ್ನು, ತಮ್ಮ ಕುಟುಂಬಸ್ಥರನ್ನು ಕಮಿಟಿಯಲ್ಲಿ ಹಾಕಿದ್ದು, ಅಂಥವರಲ್ಲಿ ಕೆಲವರು ಕಾಂಗ್ರೆಸ್ ಪಕ್ಷಕ್ಕೆ ಕೆಲಸ ಮಾಡದೇ ಇದ್ದವರನ್ನು ಹಾಕಿದ್ದಾರೆ. ಮುಂದೆ ಕಾರ್ಯಕರ್ತರ ಗತಿ ಏನು ಎಂದು ತಮ್ಮ ಅಳಲನ್ನು ಸಚಿವರ ಎದುರು ತೋಡಿಕೊಂಡರು.
ದಯವಿಟ್ಟು ಏನು ವಿಷಯ ಇದೆ?
ಅಣ್ಣಗ ತಮ್ಮಗ ಇವ್ರಿಗೆ ಕೊಟ್ರ ಒಬ್ಬಗ ಹತ್ತತ್ತ ಕೊಟ್ರೆ ಹೆಂಗ? ಕಾರ್ಯಕರ್ತರು ಎಲ್ಲಿ ಹೋಗಬೇಕು?
ನೀವು ಏನ್ ಬರೋಬರಿ ಐತಿ, ಅದಕ್ಕೆ ಅವ್ರು ಉತ್ತರ ಕೊಡ್ತಾರೋ, ಮಾತಾಡಿದ್ರೆ ಮಾತಾಡಿ.
MLA ಎಲೆಕ್ಷನ್ದಾಗ ಬರ್ತಾರೋ, ಬಿಜೆಪಿ ಪ್ರಚಾರ ಮಾಡ್ತಾರೆ. MLA ಎಲೆಕ್ಷನ್ದಾಗ ಬಂದ ಬಿಜೆಪಿ ಪ್ರಚಾರ ಮಾಡ್ಯಾರ, ಅವ್ರು ನಮ್ಮ ಕ್ಷೇತ್ರದಾಗ ಬರೋದಿಲ್ಲ. ಹುಡುಕ್ಯಾದ್ರದಾಗ ನಾವು ಕಷ್ಟಪಟ್ಟು ಸಂಘಟನೆ ಮಾಡಿದ್ದು, ಅವ್ರನ್ನೆಲ್ಲ ಹೋಗಿ ಬಿಜೆಪಿ ಜಾಯಿನ್ ಮಾಡ್ಸಿದ್ರು.
ನಂತರ ಮಾಜಿ ಸಚಿವ ಎ ಬಿ ಪಾಟೀಲ್ ಮಾತನಾಡಿ, ನಂದು ತಪ್ಪಾಗೈತಿ, ನಂಬಿದವರು ನನಗೆ ಮೋಸ ಮಾಡಿ ನನ್ನ ನಂಬಿಕೆ ವಿಶ್ವಾಸ ದುರುಪಯೋಗ ಮಾಡಿಕೊಂಡಿದ್ದಾರೆ. ಈ ಬಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಹೆಚ್ಚಿನ ಮತಗಳಿಂದ ಗೆಲ್ಲಿಸುವ ಕಾರ್ಯ ನಾವೆಲ್ಲರೂ ಕೂಡಿಕೊಂಡು ಮಾಡಬೇಕಂತ ಹೇಳಿದರು.
ಕೆಲವೊಂದು ತಪ್ಪುಗಳಾಗಿದಾವ ನಮ್ಮ ಕೆಲವೊಂದು ಅಂಗೈ ಕಾರ್ಯಕರ್ತರಿಗೆ ಆಗಿದಾವ, ಇವು ಆಗಿಲ್ಲ ನಾವು ಬೇಯಿಸಲ್ಲ. ನಮ್ಮಲ್ಲಿ ಎಂತ ದುಷ್ಟದಾರಪ್ಪ ಅಂತಂದ್ರೆ, ನಾ ಕೊಟ್ಟಂತ ಲೆಟರ್ ವೈದ್ಯ ರಚಿಸಿ ಅಧ್ಯಕ್ಷರ. ಕೆಲವೊಂದು ತಪ್ಪುಗಳಾಗಿದಾವ ನಮ್ಮ ಕೆಲವೊಂದು ಅಂಗೈ ಕಾರ್ಯಕರ್ತರಿಗೆ ಆಗಿದಾವ, ಇವು ಆಗಿಲ್ಲ ನಾವು ಬೇಯಿಸಲ್ಲ. ನಮ್ಮಲ್ಲಿ ಎಂತ ದುಷ್ಟದಾರಪ್ಪ ಅಂತಂದ್ರೆ, ನಾ ಕೊಟ್ಟಂತ ಲೆಟರ್ ವೈದ್ಯ ರಚಿಸಿ ಅಧ್ಯಕ್ಷರ. ಅವೆಲ್ಲ ಕ್ರಿಮಿನಲ್ ಇರ್ತಾವ, ನಮ್ಮ ಎಲ್ಲ ಕಡೆ ಇದಾವೆ. ದುಷ್ಕೃತ್ಯಗಳು ಅಂದ್ರೆ ನಮ್ಮಲ್ಲೇ. ಅವ್ರಿಗೆ ನಾವು ಸೂಕ್ಷ್ಮವಾಗಿ ಎಲ್ಲ ಡೈರೆಕ್ಟ್ ಆಗಿ ಕೂಡ ಇವರು ಸತೀಶ್ ಅವ್ರಿಗೆ ಹೇಳ್ತೀನಿ, ಇನ್ನೂವರೆಗೆ ಹೇಳಿಲ್ಲ. ಅವರೇ ಮಾಡೋರು ಪಾಪ, ಅವ್ರು ಯಾರು ಅವ್ರಿಗೆ ಹೇಳಿಲ್ಲ. ಅಧ್ಯಕ್ಷರ ಲೆಟರ್, ಎ ಬಿ ಪಾಟೀಲ್ ಲೆಟರ್ ಮಾಡ್ತಾರೆ.
ಇದೇ ವೇಳೆ ಸಚಿವರು ಮಾತನಾಡಿ, ಎ ಬಿ ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ಎಲ್ಲವೂ ಮುಂದೆ ಸರಿ ಮಾಡಲಾಗುವುದೆಂದು ಹೇಳಿದರು.
ಅದಕ್ಕಾಗಿ ನೀವು ಬರಲಿಕ್ಕೆ ಯಾವುದೇ ಇರೋದಿಲ್ಲ. ದಯವಿಟ್ಟು ನೀವು ಬಂದು ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಬೇಕಂತ ನಾನು ನಿಮ್ಮ ಕಾರ್ಯಕರ್ತರಲ್ಲಿ ವಿನಂತಿಯನ್ನು ಮಾಡ್ತೇನೆ. ಇನ್ನು ಕೆಲವು ನಾಮಿನೇಷನ್ ಅಲ್ಲಿ ಹೆಚ್ಚು ಕಮ್ಮಿ ಆಗ್ಯಾವ. ಎ ಬಿ ಪಾಟೀಲ್ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಯಾಕೆ ಆಗಿತ್ತಂತ. ಅದನ್ನ ಸರಿ ಮಾಡ್ಲಿಕ್ಕೆ ಅವಕಾಶ ಇದೆ. ಏನೋ ಒಂದು ಸರಿ ಮಾಡಿದ್ರೆ ಅದೇನು 5 ವರ್ಷ ಪೂರ್ತಿ ಇರಲ್ಲ. ಎನಿ ಟೈಮ್ ಸರಿ ಮಾಡ್ತೀವಿ. ಅದನ್ನ ನಾವು ಗಮನಕ್ಕೆ ತಗೊಂಡ್ಬನ್ನಿ, ಸರಿ ಮಾಡುವಂತ ಪ್ರಯತ್ನ ಚುನಾವಣೆ ಆದ್ಮೇಲೆ ಖಂಡಿತವಾಗಿ ಮಾಡ್ತೀವಿ ಅನ್ನೋ ತಮಗೆ.
ಭರವಸೆಗಳನ್ನ ಇಟ್ಟು ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಸರ್ಕಾರ ಸಾಧನೆ, ಡಿ.ಕೆ. ಶಿವಕುಮಾರ್ ಸರ್ಕಾರದ ಸಾಧನೆಯನ್ನ ನೀವು ಹೇಳಬೇಕು. ಈ ಚುನಾವಣೆಯಲ್ಲಿ ನಾವು ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದು ರಸ್ತೆಗಳಿರ್ಬೋದು, ನೀರಾವರಿ ಇರ್ಬೋದು, ಶಿಕ್ಷಣ ವಲಯ ಇರ್ಬೋದು, ಇನ್ನು ಹಲವಾರು ಬೇರೆ ತುಂಬಾ ಯೋಜನೆ ಈ ಭಾಗದಲ್ಲಿ ಮಾಡಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಇವೆಲ್ಲ ಬರಬೇಕಂದ್ರೆ ನಾವು
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.